ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಹೋಮ್ ಮೇಡ್ ಪುಳಿಯೋಗರೆ ಹೇಗೆ ಮಾಡೋದಂತ ತೋರಿಸ್ತೀನಿ. ಮನೆಯಾಗೇನೆ ನಾನು ಪುಳಿಯೋಗರೆ ಪೌಡ್ರು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ಪುಳಿಯೋಗರೆ ಪೌಡ್ರು ಬಳಸಿ ಹೇಗೆ ಪುಳಿಯೋಗರೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಮನೆಯಲ್ಲೇ ಮಾಡಿರೋಂಥ ಪುಳಿಯೋಗರೆ ಪೌಡ್ರು ಒಂದು ಬೌಲಾಗುವಷ್ಟು, ಒಂದು ಮುಕ್ಕಾಲು ಬೌಲಾಗುವಷ್ಟು ಕಡಲೆ ಬೀಜ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಡಲೆ ಬೀಜ ಹಾಕ್ಕೊಳ್ರಿ. ಮತ್ತು ನಾನಿವತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ನೋಡಿ ಎರಡನ್ನೂ ಒಟ್ಟಿಗೆ ಹಾಕಿದ್ದೀನಿ. ಹಾಗೆಯೇ ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಜಜ್ಜಿಟ್ಕೊಂಡಿದ್ದೀನಿ. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಅದು ಅಷ್ಟೇ ಎರಡು ಒಟ್ಟಿಗೆ ಹಾಕಿದ್ದೀನಿ. ಮತ್ತು ಕರಿಬೇವು, ಸಾಸಿವೆ, ಹುಣಸೆಹಣ್ಣು ನೆನೆಸ್ಬಿಟ್ಟು ರಸ ತೆಗೆದು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಣ ತೆಂಗಿನಕಾಯಿ ತುರಿ, ಒಂದು ಸ್ವಲ್ಪ ಬೆಲ್ಲ, ಹಿಂಗು ಮತ್ತು ಎಣ್ಣೆ ಬಳಸಿ ಹೇಗೆ ಪುಳಿಯೋಗರೆ ಮಾಡೋದಂತ ನೋಡೋಣ ಬನ್ನಿ. ನಾನು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಇವತ್ತು ನಾನು ಏಳರಿಂದ ಎಂಟು ಜನಕ್ಕೆ ಆಗುವಷ್ಟು ಪುಳಿಯೋಗರೆ ಗೊಜ್ಜು ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ರೈಸು ಬೆರೆಸ್ತಾಯಿದ್ದೀನಿ. ರೈಸ್ ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಂಗಾಗಿ ನಾನಿವತ್ತು ನೋಡಿ ಒಂದು ಏಳರಿಂದ ಎಂಟು ಜನಕ್ಕೆ ಆಗುವಷ್ಟು ಪುಳಿಯೋಗರೆ ಗೊಜ್ಜು ರೆಡಿ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿಯಾಗಿದೆ. ಒಂದು ಸ್ಪೂನಷ್ಟು ನಾನು ಸಾಸಿವೆ ಹಾಕ್ತಾಯಿದ್ದೀನಿ. ಹಾಗೆಯೇ ಕಡಲೆಬೇಳೆ, ಉದ್ದಿನಬೇಳೆ ಏನು ತಗೊಂಡಿದ್ನ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆಬೀಜ. ಫಸ್ಟು ನಾನು ಕಡಲೆಬೀಜ ಹಾಕ್ತಾಯಿದ್ದೀನಿ ನೋಡಿ. ಕಡಲೆಬೀಜ ಹಾಕಿದ್ರೆ ಫಸ್ಟ್ ಒಂದು ಎರಡು ಸೆಕೆಂಡ್ ಹಾಕಿ ಫ್ರೈ ಮಾಡ್ಕೋಬೇಕು. ಫಸ್ಟ್ ನಾವು ಕಡಲೆಬೇಳೆ, ಉದ್ದಿನಬೇಳೆ ಹಾಕಿದ್ರೆ ಬೇಗ ಕಡಲೆಬೀಜ ಆಗೋಷ್ಟೊತ್ತಿಗೆ ಸೀದೋಗ್ಬಿಡುತ್ತೆ. ಹಂಗಾಗಿ ಫಸ್ಟ್ ನಾವು ಕಡಲೆಬೀಜ ಹಾಕ್ಕೊಂಡು ಒಂದೆರಡು ಸೆಕೆಂಡ್ ಫ್ರೈ ಮಾಡ್ಕೊಳ್ಳೋಣ. ಒಂದೆರಡು ಸೆಕೆಂಡು ಕಡಲೆಬೀಜ ಫ್ರೈ ಆಗಿದೆ. ಈಗ ನಾನು ತಗೊಂಡಂತಹ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಏನಿದೆಯೋ ಅದನ್ನು ಹಾಕ್ತಾಯಿದ್ದೀನಿ. ಅದು ಅಷ್ಟೇ ಒಂದೆರಡು ಸೆಕೆಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಗೆ. ನೀವು ಸಪ್ರೇಟ್ ತೆಗೆದಿಟ್ಕೊಂಡು ಆಮೇಲಾದರೂ ಬಳಸ್ಕೋಬೋದು, ಇಲ್ಲ ಹಿಂಗೆ ಡೈರೆಕ್ಟಾಗೇ ಮಾಡ್ಕೋಬೋದು. ಇವತ್ತು ಸ್ವಲ್ಪ ನಾನು ಅರ್ಧ ಸಪ್ರೇಟ್ ತೆಗೆದಿಡ್ತೀನಿ, ಅರ್ಧ ಮಾತ್ರ ಹಾಗೆ ಹಾಕ್ತಾಯಿದ್ದೀನಿ. ಮತ್ತು ಕ್ರಿಸ್ಪಿಯಾಗೂ ಇರ್ತೈತೆ, ಸ್ಮೂತಾಗೂ ಇರುತ್ತೆ ಕಡಲೆ ಬೀಜ. ಹಂಗಾಗಿ ಸ್ವಲ್ಪ ತೆಗೆದಿಡ್ತೀನಿ, ಸ್ವಲ್ಪ ಹಾಗೇ ಹಾಕ್ತಾಯಿರ್ತೀನಿ. ನೋಡಿ, ಎರಡನ್ನೂ ಒಂದೆರಡು ಸೆಕೆಂಡ್ ಚೆನ್ನಾಗಿ ಫ್ರೈ ಆಗಲಿ. ಇದಕ್ಕೆ ನಾನೀಗ ಗೋಡಂಬಿ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಮ್ಮ ಮನೆಗೆ ಹಾಕಿದರೆ ಇಷ್ಟಪಡ್ತಾರೆ, ಹಂಗಾಗಿ ನಾನು ಇವತ್ತು ಗೋಡಂಬಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ನಾನು ಒಂದು ಅರ್ಧ ಭಾಗದಷ್ಟು ಸಪ್ರೇಟು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ನಾನು ಹಸಿ ಕರಿಬೇವು ಏನು ತಗೊಂಡಿದ್ದೆ ಹಸಿ ಕರಿಬೇವು ಹಾಕ್ತಾಯಿದ್ದೀನಿ. ಹಾಗೆಯೇ ಇದಕ್ಕೆ ನಾನು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ, ಜಜ್ಜಿಟ್ಕೊಂಡಿರೋಂತಹ ಬೆಳ್ಳುಳ್ಳಿನೂ ಹಾಕ್ತಾಯಿದ್ದೀನಿ. ಹಾಗೆ ಮತ್ತು ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದೆರಡು ಸೆಕೆಂಡ್ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಉರಿ ಕಮ್ಮಿನೇ ಇಟ್ಕೊಳ್ಳಿ, ನಾವು ಹುಣಸೆ ರಸ ಹಾಕೋವರೆಗೂ. ಈಗ ನಾನು ನೋಡಿ ಹಿಂಗೆ ಹಾಕ್ತಾಯಿದ್ದೀನಿ. ನಾನು ಎಲ್ ಜಿ ಹಿಂಗೆ ಬಳಸ್ತಾ ಇದ್ದೀನಿ. ನಿಮಗೆ ಯಾವ್ದು ಹಿಂಗೆ ಬಳಸ್ತೀರೋ ಅದು ನೀವು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಿಂಗೆ ಹಾಕಿದ್ರೆ ಪುಳಿಯೋಗರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಿಂಗೆ ಹಾಕಿದ್ಮೇಲೆ ಒಂದ್ಸಲ ಮಿಕ್ಸ್ ಮಾಡೋದು, ಅದ್ರ ಘಮನೇ ಬೇರೆ ಇರುತ್ತೆ. ಹಿಂಗೆ ಹಾಕಿದ ತಕ್ಷಣ ಸೂಪರಾಗಿರುತ್ತೆ. ಈಗ ಇದಕ್ಕೆ ನಾನು ನೋಡಿ ರೆಡಿ ಮಾಡ್ಕೊಂಡಂಥ ಹುಣಸೆ ರಸ ಏನಿದೆಯೋ ಹುಣಸೆ ರಸ ಹಾಕ್ತೀನಿ. ಒಂದು ಚಿಕ್ಕದು ಹೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ತಗೊಂಡು ನೆನೆಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ಹುಣಸೆ ರಸನ ಹಾಕ್ತಾಯಿದ್ದೀನಿ ನೋಡಿ. ನಿಮಗೆ ನೀರು ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇಲ್ಲ ಇಷ್ಟೇ ಸಾಕು, ನಾವು ನೀರೇನು ಹಾಕೋದು ಬೇಡ ಅಂದರೆ ಇಷ್ಟೇ ಸಾಕಾಗುತ್ತೆ. ನಾವೇನು ಹುಣಸೆ ರಸ ಹಾಕಿರ್ತೀವಲ್ಲ ಅಷ್ಟೇ ಸಾಕಾಗುತ್ತೆ. ನಾನು ಇವತ್ತು ನೀರು ಏನು ಹಾಕಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಎರಡು ಸೆಕೆಂಡ್ ಹಾಗೆ ಕುದೀಲಿ, ಕುದೀತಾ ಇದೆ ನೋಡಿ. ಈಗ ನಾನು ತಗೊಂಡಂಥ ಕೊಬ್ಬರಿ ತುರಿ ಏನಿದೆಯೋ ಕೊಬ್ಬರಿ ತುರಿನೂ ಹಾಕ್ತಾಯಿದ್ದೀನಿ. ಹಾಗೆಯೇ ನಾನು ತಗೊಂಡಂಥ ಪೌಡರ್, ಮನೆಯಲ್ಲೇ ಮಾಡಿರೋಂಥ ಪುಳಿಯೋಗರೆ ಪೌಡ್ರು. ಇದಕ್ಕೆ ನಾನು ಖಾರ ಉಪ್ಪು ಎಲ್ಲ ಎಷ್ಟು ಹಾಕಿರ್ತೀನಿ ಅಂತ ನನಗೆ ಗೊತ್ತಿರುತ್ತೆ. ಹಂಗಾಗಿ ಇವತ್ತು ನಾನು ಸ್ವಲ್ಪ ಖಾರ ಉಪ್ಪು ಕಮ್ಮಿ ಹಾಕ್ತೀನಿ. ನೀವೇನಾದರೂ ಹೊರಗಡೆಯಿಂದ ತರೋದಾದರೆ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಅದರಲ್ಲಿ ಸ್ವಲ್ಪ ಖಾರ ಕಮ್ಮಿ ಇರುತ್ತೆ, ಉಪ್ಪು ಅಷ್ಟೇ ಕಮ್ಮಿ ಇರುತ್ತೆ. ಸ್ವಲ್ಪ ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಎಷ್ಟು ಸಿಂಪಲ್ ಅಂದರೆ ಎಲ್ಲ ರೆಡಿ ಮಾಡಿಕೊಂಡ್ರೆ ಐದು ನಿಮಿಷಕ್ಕೆ ನಾವು ಪುಳಿಯೋಗರೆನೇ ರೆಡಿ ಮಾಡ್ಕೋಬೋದು. ಉಪ್ಪು ಹಾಕಿದ್ಮೇಲೆ ಒಂದ್ಸರಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನಾನೇನು ಬೆಲ್ಲ ತಗೊಂಡಿದ್ನ ಆ ಬೆಲ್ಲನ ಹಾಕ್ತಾಯಿದ್ದೀನಿ. ಪುಳಿಯೋಗರೆಗೆ ತೆಂಗಿನಕಾಯಿ ಬೆಲ್ಲ ಇದರಿಂದ ತುಂಬ ಟೇಸ್ಟಾಗಿರ್ತೈತೆ. ಅದು ಗಾದೆನೇ ಇದೆಯಲ್ಲ, ಹಿಂಗು ತೆಂಗು ಇದ್ದರೆ ಮಂಗನೂ ಅಡುಗೆ ಮಾಡುತ್ತೆ ಅಂತ, ಆ ಥರ ತುಂಬ ಚೆನ್ನಾಗಿರ್ತೈತೆ. ಬೆಲ್ಲ ಮತ್ತು ಹಿಂಗು ತೆಂಗು ಮೂರು ಇದ್ದರೆ ಪುಳಿಯೋಗರೆ ಟೇಸ್ಟೇ ಸಪ್ರೇಟ್ ಆಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಹಂಗಾಗಿ ನಾನು ಇವತ್ತು ಹಿಂಗು ತೆಂಗು ಬೆಲ್ಲ ಮೂರು ಬಳಸಿ ಪುಳಿಯೋಗರೆ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಪುಳಿಯೋಗರೆ ಗೊಜ್ಜು ರೆಡಿಯಾಗಿದೆ ನೋಡಿ. ಈಗ ನಾನು ಎಷ್ಟು ಬೇಕು ಅಷ್ಟಕ್ಕೆ ಮಾತ್ರ ಬಿಟ್ಕೊಂಡು ಮತ್ತೆ ಗೊಜ್ಜು ಬೇರೆ ಬೌಲ್ಗೆ ತಕ್ಕೊಳ್ತಾ ಇದ್ದೀನಿ. ಇದು ಎರಡರಿಂದ ಮೂರು ದಿನ ಆಚೆ ಇಟ್ಟರು ಏನೂ ಆಗೋಲ್ಲ, ಫ್ರಿಜ್ಜಲ್ಲಿ ಒಂದು ವಾರ ಇಟ್ಟರು ಹಾಳಾಗೋದಿಲ್ಲ. ಹಂಗಾಗಿ ನಾನು ಸಪ್ರೇಟ್ ಗೊಜ್ಜು ಸಪ್ರೇಟ್ ಬೌಲ್ಗೆ ಎತ್ಕೊಳ್ತಾ ಇದ್ದೀನಿ. ಇವಾಗ ಎಷ್ಟು ಬೇಕು ಅಷ್ಟು ಮಾತ್ರ ಅನ್ನಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಆಲ್ರೆಡಿ ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ರೆಡಿ ಮಾಡ್ಕೊಂಡಂತಹ ಅನ್ನನ ನೋಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಮಾಮೂಲಿ ಬುಲೆಟ್ ರೈಸೇ ತಗೊಂಡಿದ್ದೀನಿ, ಯಾವುದು ಬಾಸುಮತಿ ಮತ್ತು ಯಾವ ರೈಸು ತಗೊಂಡಿಲ್ಲ. ನಿಮ್ಮ ಮನೇಲಿ ಯಾವ ರೈಸ್ ಇರುತ್ತೋ ಆ ರೈಸ್ ನೀವು ಯೂಸ್ ಮಾಡ್ಕೊಳ್ಳಿ. ರೇಷನ್ ಅಕ್ಕಿ ಎಲ್ಲಾದ್ರೂ ಪುಳಿಯೋಗರೆ ಮಾಡಿದರೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಗೊಜ್ಜು ಜಾಸ್ತಿ ಹಾಕಿದರೆ ತುಂಬ ಟೇಸ್ಟಿಯಾಗಿರ್ತದೆ ಅದರಲ್ಲೂ. ಹಾಗಾಗಿ ಮನೇಲಿ ಯಾವ ರೈಸ್ ಯೂಸ್ ಮಾಡ್ತೀರೋ ಅದರಲ್ಲೇ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡೋಣ ಒಂದ್ಸರಿ. ನೋಡಿ ನೋಡಿ ಎಲ್ಲ ಮಿಕ್ಸ್ ಮಾಡಿದ್ದಾಗಿದೆ. ನಾನು ಆವಾಗಲೇ ಸಪ್ರೇಟ್ ಎತ್ಕೊಂಡಿದ್ನಲ್ಲ, ಇದು ಸ್ವಲ್ಪ ಮೇಲ್ಗಡೆ ಹಾಕ್ತಾನೆ, ಕ್ರಿಸ್ಪಿಯಾಗಿರುತ್ತೆ ತಿನ್ನೋದಕ್ಕೆ, ಬಾಯಿಗೆ ಸಿಗುತ್ತಲ್ಲ ಅವಾಗ. ಹಾಗಾಗಿ ಸಪ್ರೇಟ್ ಎತ್ಕೊಂಡಿದ್ದೆಲ್ಲ ಅದು ಹಾಕ್ತಾಯಿದ್ದೀನಿ. ಹಾಕೊಂದ್ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡೋಣ. ಈಗ ನಾನು ಮಾಡಿದಂಥ ಪುಳಿಯೋಗರೆನೇ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ವೀಕ್ಷಕರು, ಇವತ್ತು ನಾನು ಯಾವ ರೀತಿ ಹೋಮ್ ಮೇಡ್ ಪುಳಿಯೋಗರೆ ಮಾಡಿದೆ ಅಂತ ತುಂಬ ಸುಲಭವಾಗಿ ಅಷ್ಟೇ ಟೇಸ್ಟಿಯಾಗಿ ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡ್ತೀರಲ್ವ, ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರ ಸಿಂಪಲ್ ವೀಡಿಯೋಗಳೆಲ್ಲ ಬೇಗನೆ ನೀವು ನೋಟಿಫಿಕೇಷನ್ ಬರುತ್ತೆ, ನೋಡ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.